ಕಲ್ಯಾಣ ಕರ್ನಾಟಕಕ್ಕೆ ಸರ್ಕಾರದ ಸವಲತ್ತುಗಳು ಬರಲಿ ಅಭಿವೃದ್ಧಿ ನಡೀಲಿ ಅಂತ ಇನ್ನು ವಾರ್ತಾ ಭಾರತ ವರದರಾಜನ್ ಅವರು ಬಹಳ ಅನರ್ಹಳವಾಗಿ ಯಾಕೆ ಮಾಧ್ಯಮದ ಪ್ರಾಮುಖ್ಯತೆ ಇಲ್ಲಿದೆ ಅಂತ ಹೇಳ್ತಾ ಇದ್ರು ಒಂದು ನಿಷ್ಪಕ್ಷಪಾತವಾದ ಒಂದು ಪತ್ರಿಕೆಯ ಅವಶ್ಯಕತೆ ಭಾರತ ದೇಶಕ್ಕೆ ಎಷ್ಟಿದೆ ಮತ್ತು ವಾರ್ತಾ ಭಾರತಿ ನಡೆದು ಬಂದ ದಾರಿಯ ಆ ಒಂದು ವಿಶೇಷ ವಿಡಿಯೋವನ್ನು ನೋಡ್ತಾ ಇದ್ದೆ ನಾನು ಒಂದು ಎರಡು ದಶಕಗಳಿಂದ ಯಾವ ಸರ್ಕಾರಗಳು ಅದನ್ನು ಕೊಂಡ್ಕೊಡ್ತಿದೆಯೋ ಅದರ ವಿರುದ್ಧ ಹೋರಾಡುತ್ತಿರುವಂತಹ ಅದ್ಭುತವಾದ ಪತ್ರಿಕೆ ವರದರಾಜನವ್ರು ಬಹಳ ಒಳ್ಳೆ ಮಾತು ಹೇಳೋರು ನಾನು ವಯರ್ ಪತ್ರಿಕೆ ನಡೆಸ್ತಾ ಇದ್ದೀನಿ ಆದರೆ ನಾನು ಯಾಕೆ ವಾರ್ತಾ ಭಾರತದ ಇನ್ನೊಂದು ಪತ್ರಿಕೆಗೆ ಸಪೋರ್ಟ್ ಮಾಡಕ್ಕೆ ಬರ್ತೀನಿ ನಿಮ್ಗೆ ಏನ್ ಕಾಂಪಿಟೇಷನ್ ಇದೆಯಾ ಅಂತ ಅವ್ರು ಭಾಳ ಒಳ್ಳೆ ಮಾತಾಡೋರು ಇದು ಕಾಂಪಿಟೇಷನ್ ಅಲ್ಲ ಯಾಕಂದರೆ ಪ್ರವಾಹದಲ್ಲಿ ಕೊಚ್ಚಿ ಹೋಗೋದಕ್ಕೆ ಯಾರು ಬೇಕಾದ್ರೂ ಪ್ರವಾಹದಲ್ಲಿ ಕೊಚ್ಚಿ ಹೋಗ್ಬೋದು ಸತ್ತಿ ಮೀನು ಕೂಡ ಪ್ರವಾಹದಲ್ಲಿ ಹೋಗುತ್ತೆ ಅಲ್ವಾ ಆದರೆ ಅದರ ಎದುರು ಈಜೋದಕ್ಕೆ ಜೀವ ಇರೋ ಮೀನುಗಳು ಬೇಕು ರವೀಶ್ ಕುಮಾರ್ ಇರ್ಬೋದು ಈ ದಿನ ಇರ್ಬೋದು ಇವತ್ತು ಭಾರತಿ ಇರ್ಬೋದು ಅಥವಾ ನನ್ನಂಥವ್ರು ಇರ್ಬೋದು ಬಹಳ ಮುಖ್ಯ ಇದು ಯಾಕಂದರೆ ಹೇಳ್ತಾರೆ ಈ ಜೀವನ ಅನ್ನೋದು ಒಂಥರ ಸೈಕಲ್ ಓಡಿಸೋ ಹಾಗೆ ಬ್ಯಾಲೆನ್ಸ್ನಲ್ಲಿರಬೇಕು ಇರಬೇಕು ಅಂತ ಬ್ಯಾಲೆನ್ಸ್ನಲ್ಲಿ ಇರಬೇಕಾದ್ರೆ ನಿಧಾನವಾದರೂ ಓಡಿಸ್ತಿರ್ಬೇಕು ಅಂದರೆ ನಿರಂತರವಾಗಿ ಪ್ರಶ್ನೆ ಕೇಳ್ತಾ ಇರಬೇಕು ನಾವು ಬದುಕಿದ್ದೀವಿ ಅಂತ ಹೇಳ್ತಾ ಇರಬೇಕು ಯಾಕೆಂದರೆ ಈ ಥರದ ಅರಾಜಕತೆ ಮತ್ತು ಸರ್ವಾಧಿಕಾರ ಏನಿದೆ ಅವ್ರು ಹೇಗೆ ಹುಡ್ಕೊಳ್ತಾರೆ ಅಂದರೆ ನಮ್ಮೆಲ್ಲರ ಭಯನೇ ಅವ್ರ ಬಲ ನಾವು ಹೆದರ್ತಿದ್ರೆ ಅವ್ರು ಹೆದರ್ತಾರೆ ಅವರ ಹೆದರಿಕೆಯ ಕ್ಷಣಗಳೇ ಇವತ್ತು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು ನಮ್ಮ ಎಲೆಕ್ಷನ್ ಆಯೋಗ ಇರ್ಬೋದು ಅಥವಾ ನಮ್ಮ ಕೋರ್ಟ್ಗಳಿರ್ಬೋದು ಅಥವಾ ಪತ್ರಿಕೆಗಳಿರೋದನ್ನ ಕೊಂಡ್ಕೊಳ್ಳೋದು ಕೊಂಡ್ಕೊಂಡು ಕೈ ತಿರ್ಚೋದು ಕತ್ಗಸ್ಕೋದು ಸದ್ದುಗಳನ್ನು ಅಡುಗಿಸೋದು ತಮ್ಮ ಬೆಳೆ ಬೆಳೆಕಾಯಿ ಬೇಯಿಸ್ಕೊಳ್ಳೋದು ಮೊನ್ನೆ ನಾನು ಉಮರ್ ಖಾಲಿದ್ ಮತ್ತು ಗೆಳೆಯರು ಇನ್ನೂ ಜೈಲಿನಲ್ಲಿರೋದ್ರ ಬಗ್ಗೆ ಹೋಗಿ ಮಾತಾಡ್ತಾ ಇದ್ದೆ ಅಲ್ಲೆಲ್ಲರೂ ಮಾತಾಡ್ತಾ ಇದ್ರು ಅಲ್ಲ ಈ ದೇಶದಲ್ಲಿ ಕೋರ್ಟ್ಗಳು ಸರಿಯಾಗಿ ಮಾತಾಡ್ತಾ ಇಲ್ಲ ಇನ್ನೂ ಬೇಲ್ ಸಿಗ್ತಾ ಇಲ್ಲ ಅವ್ರಿಗೆ ಮನಸ್ಸಾಕ್ಷಿ ಇಲ್ವಾ ಜನಕ್ಕೆ ಮನಸ್ಸಾಕ್ಷಿ ಇಲ್ವಾ ಅಂತ ಇಲ್ಲ ಮನಸಾಕ್ಷಿ ಮನಸ್ಸಾಕ್ಷಿ ಒಂದು ಕಾಲದಲ್ಲಿ ಭಾರತದಲ್ಲಿ ನಮಗೆ ಸ್ವತಂತ್ರ ಬಂದ ನಂತರ ಪೊಲೀಸ್ ಸ್ಟೇಷನ್ ನಾವು ಎದುರುತ್ತಿದ್ವಿ ಯಾಕಂದ್ರೆ ಎಲ್ಲಾ ರಾಜಕೀಯ ಪಕ್ಷಗಳು ಗೂಂಡಾಗಳನ್ನು ಬೆಳೆಸಿ ಪೊಲೀಸ್ ಡಿಪಾರ್ಟ್ಮೆಂಟ್ ನ ಒಂದು ಅವ್ರ ಕೈಗೆಟ್ಕೊಂಡು ಸಾಮಾನ್ಯ ಜನ ಕೂಡ ಪೊಲೀಸ್ ಸ್ಟೇಷನ್ ಹೋಗಿ ಹೆದರ್ತಿದ್ರು ಆದ್ರೆ ಯಾರೇ ನನ್ನ ಮೇಲೆ ಅನ್ಯಾಯ ಸಿಗಿದ್ರು ನಾವು ಕೋರ್ಟ್ನಲ್ಲಿ ನೋಡ್ಕೊಳ್ತೀವಿ ಅಂತ ಹೇಳ್ತಿದ್ವಿ ಯಾಕಂದರೆ ಒಂದು ನಂಬಿಕೆ ಇತ್ತು ಒಂದು ಹೋಪ್ ಇತ್ತು ಕೋರ್ಟ್ ಅಂದರೆ ಇವತ್ತು ಅದಿಲ್ಲ ಇವತ್ತಿಲ್ಲ ಕೋರ್ಟ್ನಲ್ಲಿ ನೋಡ್ಕೊಳಕ್ಕೆ ಆಗಲ್ಲ ಹೇಳಿ ಯಾಕಂದರೆ ಅವರೇ ಬಂದು ಕೂತಿದ್ದಾರೆ ಇದೆಲ್ಲದರ ಹಿಂದೆ ಒಂದು ತಿಳ್ಕೊಳ್ತಾ ಇದ್ರೆ ನೀವು ಬಿ ಜೆ ಪಿಯನ್ನು ಮಹಾಪ್ರಭು ನರೇಂದ್ರ ಮೋದಿ ಜೊತೆ ಜಗಳಾಡ್ತಾ ಇದ್ದೀರಿ ಒಂದೇ ಒಂದು ಪಂಚತಂತ್ರದ ಕತೆ ಹೇಳಿ ನಾನು ಮಾತು ಮುಗಿಸ್ತೀನಿ ಭಾರತ ದೇಶ ಒಂದು ಕೊಳ ಆದರೆ ಇದನ್ನು ಕಾಡ್ತಾ ಇರೋದು ಒಂದು ಬ್ರಹ್ಮ ರಾಕ್ಷಸ ಅವನು ಕೊಳದ ಒಳಗಡೆ ಇದ್ದಾನೆ ಕೊಳದ ಮೇಲೆ ಒಂದು ಕಮಲ ಹರಡಿದೆ ಬಿ ಜೆ ಪಿ ನೀವು ಈ ಕಮಲದ ಜೊತೆ ಫೈಟ್ ಮಾಡ್ತಾ ಇದ್ದೀವಿ ನೀವು ಫೈಟ್ ಮಾಡಬೇಕಾಗೋದು ಈ ಕಮಲದ ಜೊತೆ ಅಲ್ಲ ಅದರ ಬೇರಿನ ಶಕ್ತಿ ಆಳದಲ್ಲಿರೋ ಆರ್ ಎಸ್ ಎಸ್ ಜೊತೆ ಯಾಕೆಂದರೆ ನಾನು ದೇವರ್ ಮಹಾದೇವ್ ಜೊತೆ ಮಾತಾಡ್ತಾ ಇದ್ದೆ ಪ್ರಪಂಚದಲ್ಲಿ ಹಿಟ್ಲರ್ ಇರ್ಬೋದು ಮುಸಲ್ಮಾನ್ ಇರ್ಬೋದು ಎಲ್ಲ ಸರ್ವಾಧಿಕಾರಿಗಳು ಒಂದು ರಾಜಕೀಯ ಪಕ್ಷವಾಗಿದ್ರು ಜನ ಸೋಲಿಸ್ಬೋದಿತ್ತು ಇಲ್ಲಿ ಆರ್ ಎಸ್ ಎಸ್ ರಾಜಕೀಯ ಪಕ್ಷ ಅಲ್ಲ ನೀವು ಬಿಜೆಪಿಯನ್ನು ಸೋಲಿಸಿದ್ರೆ ಮುಗಿಯಲ್ಲ ಬೇರು ಸಹಿತ ಇಡಬೇಕು ದೊಣ್ಣೆ ಹಿಡ್ಕೊಂಡು ನೂರು ವರ್ಷ ಓಡಾಡ್ತಾ ಇದ್ದಾರಲ್ಲ ಅವರು ಬೆಳಿಗ್ಗೆ ಚಡ್ಡಿಯಿಂದ ಪ್ಯಾಂಟ್ ಅಷ್ಟೇ ಬೆಳವಣಿಗೆ ಅವ್ರಿಗೆ ಇನ್ನೇನಾಗಿಲ್ಲ ನಾವು ಯೋಚನೆ ಮಾಡಿದ್ರೆ ಈ ಥರದ ಆತಂಕಗಳ ಬಗ್ಗೆ ಎಷ್ಟು ವ್ಯಾಪಕ ಜನ ಮನಗಳಲ್ಲಿ ಎಂತಹ ಒಂದು ವಿಷವನ್ನು ತುಂಬ ಹುಡಿದಾರೆ ಅಂತ ಮೊನ್ನೆ ನಮ್ಮ ನಿರ್ದಿಗಂತದ ನಾಟಕೋತ್ಸವದಲ್ಲಿ ಮಕ್ಕಳಿಗೆ ನಾಟಕ ಮಾಡ್ತಾ ಇದ್ರು ಒಂದು ಕಥೆ ಇಟ್ಟುಕೊಂಡು ಅವ್ರು ನಾಟಕ ಮಾಡಿದ್ರು ಆ ಕಥೆನಲ್ಲಿ ಅಂದರೆ ಈ ಗೆದ್ದಲು ಹುಳ ಇದೆಯಲ್ಲ ಗೆದ್ದಲು ಹುಳ ಆ ಗೆದ್ದಲು ಹುಳುಗಳು ಏ ಇಲ್ಲಿ ತುಂಬ ಹುತ್ತದ ಹಬ್ಬ ಆಗುತ್ತೆ ಮೇಲೆಲ್ಲ ಹಾಲಿನ ಮಳೆ ಬರೆದು ಬಿಡುತ್ತೆ ನಾವು ಎಲ್ಲರೂ ಬದುಕೊಂಡು ಹೊರಗಡೆ ಹೋಗ್ಬೇಕು ಅಂತ ಗೆದ್ದಲು ಹುಳುಗಳೆಲ್ಲ ಹೊರಗಡೆ ಬಂದುಬಿಡ್ತವೆ ಹೊರಗಡೆ ಬಂದ ತಕ್ಷಣ ಊಟ ಸಿಗಲ್ಲ ಅದಕ್ಕೆ ಯಾಕಂದರೆ ಮನುಷ್ಯ ಎಲ್ಲವನ್ನೂ ವಿಷ ಪೂರಿತ ಮಾಡ್ತಿರೋದ ಯಾವ ಹೊಲಕ್ಕೆ ಹೋದರೂ ವಿಷ ಇದೆ ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಇದೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ಆಗೊಂದು ಸೀನಿಯರ್ ಗೆದ್ದಲುಗಳ ಹೇಳುತ್ತೆ ನೋಡಿ ಮನುಷ್ಯ ವಿಷ ಹಾಕ್ತಾ ಇರೋದು ಪುಸ್ತಕಗಳಿಗೆ ಮಾತ್ರ ಜ್ಞಾನಕ್ಕೆ ಮಾತ್ರ ಸತ್ಯಕ್ಕೆ ಮಾತ್ರ ನೀವು ಹೋಗಿ ಆ ಪುಸ್ತಕ ತಿನ್ಬೋದು ಕೇಳಿ ಅಂತ ಆ ಗೆದ್ದಲು ಹುಡುಗರು ಹೋಗುತ್ತವೆ ಒಂದು ಸಂಗ್ರಹಾಲಯಕ್ಕೆ ಹೋಗಿ ಪುಸ್ತಕ ತಿನ್ನಕ್ಕೆ ಶುರು ಮಾಡುತ್ತೆ ಮತ್ತು ಒಂದು ಎಚ್ಚರಿಕೆ ಇರುತ್ತೆ ನೀವು ಜಾಸ್ತಿ ತಿಂದರೆ ಆ ಪಾತ್ರಗಳಾಗ್ಬಿಡ್ತೀರಿ ಅದರಲ್ಲಿ ರಾಮಾಯಣದ ಒಂದು ಕತೆ ಹೇಳಿದ್ರು ಇವತ್ತು ಹಿಂದಿ ಹೇರಿಕೆ ಮೋದಿ ಅಮಿತ್ ಶಾ ಅವ್ರೆಲ್ಲ ಬರ್ತಾ ಇದ್ದಾರಲ್ಲ ನಮ್ಮ ದಕ್ಷಿಣ ಕರ್ನಾಟಕಕ್ಕೆ ಆ ಮಕ್ಕಳೊಂದು ಪಾತ್ರೆಗಳು ಮಾಡಿದ್ರು ಆ ಗೆದ್ದಲುಗಳು ರಾಮಾಯಣ ಅಂತ ತಿಂದುಬಿಟ್ಟು ರಾಮ ಲಕ್ಷ್ಮಣ ಸೀತೆ ರಾವಣ ಶೂರ್ಪುನಕ್ಕೆ ಆಗ್ಬಿಡುತ್ತೆ ಸೊ ರಾಮ ಲಕ್ಷ್ಮಣ ಸೀತೆ ಗೂಗಲ್ ಮ್ಯಾಪ್ ಇಟ್ಕೊಂಡು ಸೌತ್ ಇಂಡಿಯಾಗೆ ಬರ್ತಾರೆ ಹೊಟ್ಟೆ ಸೀತಾ ಇದೆ ಲಕ್ಷ್ಮಣ ಹೇಳ್ತಾನೆ ಅಣ್ಣ ಇಲ್ಲೊಂದು ಕಾಡಿದೆ ಅಂತ ಅದು ಕಾಡಲ್ಲ ರೀ ಅದು ರಾವಣನ ತೋಟ ಅಂತ ಅಲ್ಲಿ ಹೆಣ್ಣು ತಿನ್ನಕ್ಕೆ ಕತ್ಕೊಂಡು ತಿನ್ನಕ್ಕೆ ಶುರು ಅವರು ಶೂರ್ಪುನ ಕೋಪ ಬರುತ್ತೆ ರಾವಣ ಹಸ್ತು ಬಂದಿದ್ದಾರೆ ನಮ್ಮ ದೇಶಕ್ಕೆ ನಮ್ಮ ಕಡೆಗೆ ತಿಂಡಿ ಆದಮೇಲೆ ಏನಪ್ಪ ನೀವು ಎಲ್ಲಿ ನಾರ್ತು ಹಾಂ ನಾವು ಸೌತು ಏನು ವಿಷಯ ಅಲ್ಲ ನೀವು ಬಿಲ್ ಕಟ್ಟಬೇಕಲ್ಲ ದುಡ್ಡಿಲ್ಲ ಅಲ್ಲಪ್ಪ ಜಿ ಎಸ್ ಟಿ ಕಮ್ಮಿ ಮಾಡ್ತೀವಿ ಡಿಸ್ಕೌಂಟ್ ಕೊಡ್ತೀವಿ ಇಲ್ಲ ಸರ್ ಸೊ ನೀವು ಡಿಸ್ಕೌಂಟ್ ಕೊಟ್ಟರು ದುಡ್ಡಿಲ್ಲ ಇಲ್ಲ ಅಂದಮೇಲೆ ನೀವು ಟೂರಿಸ್ಟ್ಗಳಲ್ಲ ಬದುಕು ಬಂದಿರೋರು ಅದ್ರದ್ದೊಂದು ಕೆಲಸ ಮಾಡಿ ನೀವು ತಂದ ಹಣ್ಣುಗಳ ಬೀಜಗಳನ್ನು ಬಿತ್ತಿ ಮರ ಬೆಳೆಸ್ಬಿಟ್ಟು ಹೋಗಿ ಅಂತ ನಾವು ದಕ್ಷಿಣ ಭಾರತದವ್ರು ಹಂಗೆ ಹೇಳ್ಬೇಕಾಗಿದೆ ಇವತ್ತು ಇವರ ಹಿಂದಿ ಹೇರಿಕೆ ಇರ್ಬೋದು ಇವರ ಡಿಲಿಮಿಟೇಷನ್ ಇರ್ಬೋದು ಇವರು ಎಲೆಕ್ಷನ್ ಮೇಲೆ ಹಿಡ್ಕೊಂಡು ಮಾಡಬೋದು ಯಾಕಂದರೆ ಅವರು ನಿಧಾನವಾಗಿ ಇಲ್ಲಿ ಒಳಗು ಇವತ್ತು ಭಾರತ ದೇಶದಲ್ಲಿ ಇಂತಹ ಒಂದು ದಬ್ಬಾಳಿಕೆಯನ್ನು ಎದುರಿಸೋದೇ ನಮ್ಮ ದಕ್ಷಿಣ ಭಾರತ ಅದು ಕೇರಳ ಇರ್ಬೋದು ಕರ್ನಾಟಕ ಇರ್ಬೋದು ತಮಿಳ್ನಾಡು ಇರ್ಬೋದು ಆಂಧ್ರ ಪ್ರದೇಶ ಆಂಧ್ರ ಬಿಡಿ ಮೂರು ಪಕ್ಷಗಳಿಂದ ಇವರೇ ಇದ್ದಾರೆ ಆದರೆ ನಾವು ಈ ತರದ ವೇದಿಕೆಗಳೇನಿದೆ ಇದರ ಮೂಲಕ ನಾವು ಮನೆಗಾಣಬೇಕಾಗಿರೋದು ರಾಕ್ಷಸ ಯಾರು ಆ ರಾಕ್ಷಸನ ಬಗ್ಗೆ ಹೇಳ್ತಿರುವಂತಹ ಅಂತ ಪತ್ರಿಕೆಗಳು ಯಾವುದು ಹೇಗೆ ವಿಷಯವನ್ನು ಹರಡೋದನ್ನು ನಿಲ್ಲಿಸಬೇಕು ನಾವು ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಹೋಗೋಣ ಲಂಕೇಶ್ ಪತ್ರಿಕೆ ಆರಂಭಿಸಿದಾಗ ನಾನು ಅವ್ರ ಜೊತೆ ಇದ್ದೆ ಅಂದ್ರೆ ಆಗ ಆರಂಭಿಸಿದ್ರು ನಾವು ತುಂಬ ಯೌವ್ವನದಲ್ಲಿ ಲಂಕೇಶ್ ಜೊತೆ ಕೂತಿರ್ತಿದ್ವಿ ಅವರು ಮತ್ತು ತೇಜಸ್ವಿಯ ಪತ್ರವ್ಯವಹಾರನೆ ಚೆನ್ನಾಗಿರೋದು ಅಂದರೆ ಪತ್ರಿಕೆ ನಡೆಸೋದು ಕಷ್ಟ ಆಗ್ತದೆ ಒಂದು ನೂರೈವತ್ತು ರೂಪಾಯಿ ಕೊಡ್ತೀನಿ ಒಂದು ಅಂಕಣ ಬರಿ ಆಗ ಮೇಷ್ಟ್ರ ಒಂದು ಹೇಳೋರು ಪತ್ರಿಕೆ ಹೇಗಿರಬೇಕು ಒಬ್ಬ ಕಲಾವಿದ ಹೇಗಿರಬೇಕು ಒಬ್ಬ ಪ್ರಜೆ ಹೇಗಿರಬೇಕು ಪತ್ರಿಕೆ ಮಾಧ್ಯಮ ಕಲಾವಿದ ಜನ ನಿರಂತರವಾದ ವಿರೋಧ ಪಕ್ಷವಾಗಿರಬೇಕು ಯಾವ ಸರ್ಕಾರದ ಕೃಪಾಕಟಾಕ್ಷಕ್ಕೆ ಆಳುವ ಪಕ್ಷದ ಕೃಪಕಟಾಶ ಇಲ್ಲದೆ ಜನರ ಧನಿಯಾಗಿ ವಿರೋಧ ಪಕ್ಷ ನಿರಂತರವಾದ ವಿರೋಧ ಪಕ್ಷವಾಗಿರ್ತೀವೋ ಆಗ ಅವರು ಧೈರ್ಯದಿಂದ ಕೆಲಸ ಮಾಡ್ತಾರೆ ಹೆದರೋದಕ್ಕಿಂತ ಕೆಲಸ ಮಾಡ್ತಾರೆ ವಾರ್ತಾ ಭಾರತಿಗೆ ಶುಭಾಶಯಗಳನ್ನ ಹೇಳ್ತಾ ವಾರ್ತಾ ಭಾರತಿ ಮಾಡಬೇಕಾದ ಕೆಲಸ ಏನು ಅಂದರೆ ಜನರಿಗೆ ಇವತ್ತಿನ ಭಾರತದಲ್ಲಿ ರಾಜಕಾರಣ ಮಾಡಬೇಕಾದ್ರು ಯಾರು ಅಂತ ಹೇಳೋದು ನನ್ನ ಪ್ರಕಾರ ರಾಜಕಾರಣ ಮಾಡಬೇಕಾದವರು ನಾವು ಜನ ಗೆದ್ದವರು ಕೆಲಸ ಮಾಡೋಕ್ಕಷ್ಟೇ ಅಲ್ವಾ ನಮ್ಮ ಪ್ರತಿನಿಧಿಗಳವರು ನಾವು ಗೆಲ್ಲಿಸೋರು ಗೆದ್ದ ಮೇಲೆ ನಮ್ಮ ಟ್ಯಾಕ್ಸು ನಮ್ಮ ದೇಶ ನೀವು ಕೆಲಸ ಮಾಡಬೇಕಷ್ಟೇ ಸೇವೆ ಮಾಡೋದಕ್ಕೆ ಭಿಕ್ಷೆ ಕೊಡೋಕ್ ಬಂದಿಲ್ಲ ನೀವು ಐದು ವರ್ಷಕ್ಕೊಂದ್ಸಲ ಓಟ್ ಕೇಳಕ್ಕೆ ಬರೋರು ನೀವು ನಾವಲ್ಲ ನೀವು ಐದು ವರ್ಷಕ್ಕೆ ಒಂದ್ಸಲ ನಾವು ನಿರಂತರ ಇರಲಿ ನಮ್ಮ ದೇಶ ಇದು ಮೇಲೆ ಪ್ರಜೆಗಳು ರಾಜಕಾರಣ ಮಾಡಬೇಕು ರಾಜಕಾರಣಿಗಳು ಕೆಲಸ ಮಾಡಬೇಕು ಚೇಂಜ್ ಮಾಡಬೇಡಿ ರಾಜಕಾರಣಿಗಳು ರಾಜಕಾರಣ ಮಾಡ್ತಾರೆ ಜನರು ಕೆಲಸ ಮಾಡ್ತಾರೆ ಅಂತ ಈ ಧ್ವನಿಯನ್ನು ಈ ಆಶಯವನ್ನು ಈ ಸತ್ಯವನ್ನು ವಾರ್ತಾ ಭಾರತೀ ಮೇಲೆ ನಂಬಿಕೆ ಇದೆ ನನಗೆ ಅದಕ್ಕೆ ತಿಳಿಯಲಿ ಮತ್ತು ವಾರ್ತಾ ಭಾರತಿ ಇನ್ನೊಂದು ದೊಡ್ಡ ಜವಾಬ್ದಾರಿ ನಾನು ಈ ದಿನ ಆ ಪತ್ರಿಕೆಗೆ ಬಂದಾಗಲೂ ಹೇಳಿದೆ ಕಲ್ಯಾಣ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಹುಬ್ಬಳ್ಳಿ ಕರ್ನಾಟಕದ ಒಂದು ಭಾಗ ಅಂತ ಅನಿಸಿಲ್ಲ ಬೆಂಗಳೂರು ಕೇಂದ್ರಿತ ದಕ್ಷಿಣ ಕನ್ನಡ ಕೇಂದ್ರಿತವಾಗಿದೆ ಈ ದೇಶ ಉತ್ತರ ಕರ್ನಾಟಕವು ಕ ನಮ್ಮ ಕಲ್ಯಾಣ ಕರ್ನಾಟಕವು ಕರ್ನಾಟಕದ ಒಂದು ಭಾಗ ಬಹಳಷ್ಟು ಒತ್ತಡಗಳಿವೆ ಸಾಕಷ್ಟು ಡೆವಲಪ್ಮೆಂಟ್ಗಳಾಗಿಲ್ಲ ಕಲ್ಯಾಣ ಕರ್ನಾಟಕದ ಆವೃತ್ತಿ ಆಗೋದಷ್ಟೇ ಅಲ್ಲ ನಮ್ಮ ವಾರ್ತಾ ಭಾರತಿ ಕಲ್ಯಾಣ ಕರ್ನಾಟಕದ ಧ್ವನಿಯಾಗಿ ಸರ್ಕಾರಗಳನ್ನು ಕೇಂದ್ರ ಸರ್ಕಾರಗಳನ್ನು ಕಳಿತ ಕೆಲಸ ಮಾಡಿಸೋ ಒಂದು ದೊಡ್ಡ ಶಕ್ತಿ ಆಗಲಿ ಅಂತ ಹೇಳ್ತಾ ಒಳ್ಳೇದಾಗಲಿ ಹೇಳಿ ಥ್ಯಾಂಕ್ ಯು